ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಸೆಪ್ಟೆಂಬರ್ ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಕಾಂಗ್ರೆಸ್ ಭವನದಲ್ಲಿ ಆಯೋಜಿಸಿದ್ದ ಕಾಂಗ್ರೆಸ್ ನಗರ ಹಾಗೂ ಗ್ರಾಮಾಂತರ ಪ್ರಚಾರ ಸಮಿತಿ ಪದಾಧಿಕಾರಿಗಳ ವಿಶೇಷ ಸಭೆಯನ್ನು ಕೆಪಿಸಿಸಿ ಪ್ರಚಾರ ಸಮಿತಿ ಅಧ್ಯಕ್ಷ ವಿನಯ್ ಕುಮಾರ್ ಸೊರಕೆ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ Kote M Shivanna, H P Manjunath, doctor B J Vijayakumar, R Murthy, ಅಧ್ಯಕ್ಷೆ ಕಾಂತನಾಯಕ, ಅಧ್ಯಕ್ಷ ರಘುರಾಜ ಅರಸ್, ಮಾವಿನಹಳ್ಳಿ ಸಿ ರವಿ, ಮರಿಗೌಡ್ರು, ಹುಣಸೂರು ಬಸವಣ್ಣ, ಚಿಕ್ಕಣ್ಣ, ಪುಷ್ಪಲತಾ, ನರೇಂದ್ರ ಮುನಿಯರ್, ಪವಾಡ ಅರಳಿಕಟ್ಟೆ ಅಧ್ಯಕ್ಷರಾದ ಮತ್ತು ಕಾಂಗ್ರೆಸ್ ಮುಖಂಡರಾದ ಜಗದೀಶ್ ಹಾಗೂ ಕಾರ್ಯಕರ್ತರುಗಳು ಭಾಗಿಯಾಗಿದ್ದರು.
ಏನು ನಮಗೆ mysuru ಪ್ರಚಾರ ಸಮಿತಿನ ಹಿಂದೆ ನನಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆ ಸಮಯದಲ್ಲಿ ಆಯ್ಕೆ ಮಾಡಿದರು. ಚುನಾವಣೆಗೋಸ್ಕರ ಇದ್ದಂಥ ಪ್ರಚಾರ ಸಮಿತಿನ ಇತ್ತೀಚಿನ ದಿನಗಳಲ್ಲಿ ನಮ್ಮ ಎ I C C ವತಿಯಿಂದ ನಿರಂತರವಾಗಿ ಪ್ರಚಾರ ಸಮಿತಿ ಕೆಲಸ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ನಮಗೆ ಪದಾಧಿಕ ನಮಗೆ ಎ I C C ಮಟ್ಟದಿಂದನೇ ಪುನರಾಯ್ಕೆ ಮಾಡಿ ಎ I ಸಿಯಿಂದ ಪುನರಾಯ್ಕೆ ಮಾಡಿದ ನಂತರ ನಮ್ಮ ರಾಜ್ಯಾಧ್ಯಕ್ಷರಂತ ವಿನಯ್ ಕುಮಾರ್ ಸೊರಕೆ ಅವರು ರಾಜ್ಯಾದ್ಯಂತ ಪ್ರವಾಸ ಕೈಗೊಂಡು ಅಧಿಕಾರ ಪದಗ್ರಹಣ ಕಾರ್ಯಕ್ರಮದ ಪದಾಧಿಕಾರಿಗಳ ಜೊತೆ ಇದೇ ಮೊಟ್ಟ ಮೊದಲ ಬಾರಿಗೆ ಪ್ರಚಾರ ಸಮಿತಿ ವತಿಯಿಂದ ರಾಜ ಒಬ್ಬ ರಾಜ್ಯಾಧ್ಯಕ್ಷರು ಪ್ರಚಾ ಪದಾಧಿಕಾರಿಗಳ ಜೊತೆ ಸೇರಿ ಅಧಿಕಾರಿಗಳಿಗೆ ಹಸ್ತಾಂತರ ಮುಖಾಂತರ ಒಂದು ಒಂದು ಐತಿಹಾಸಿಕ ದಿನವನ್ನಾಗಿ ಮಾಡಿದ್ದಾರೆ ಇವತ್ತು ನಮಗೆ. ಜೊತೆಗೆ ಏನು ಇವತ್ತು ಇಡೀ ದೇಶದಲ್ಲಿ ಮತಗಳತನ ವಿರುದ್ಧ ಹೋರಾಟ ಮಾಡ್ತಿರೋದಂಥದಕ್ಕೆ ನಮ್ಮ ರಾಜ್ಯಾಧ್ಯಕ್ಷರು ನಿರಂತರವಾಗಿ ಅದ್ರಿಗೆ ಹೋರಾಟ ಮಾಡ್ತಾ ಬರ್ತಾ ಇದ್ದಾರೆ. ಇವತ್ತು ಏನು ಪಕ್ಷ ನಮ್ಗೆ ಅವಕಾಶ ಕೊಟ್ಟಿದೆ ಅದನ್ನು ನಾವು ಮುಂದುವರಿಸು ನಮ್ಮ ಪದಾಧಿಕಾರಿಗಳಿಗೂ ನಾನು ಈ ಮೂಲಕ ಹೇಳೋದು ಇಷ್ಟೇ, ಬರೀ ವಿಸಿಟಿಂಗ್ ಕಾರ್ಡ್ಗೋಸ್ಕರ ನಾವು ಅಧಿಕಾರ ತಗೊಳ್ಳೋದಲ್ಲ. ಪ್ರಚಾರ ಸಮಿತಿ ಅಂತಂದರೆ ಮನೆ ಮನೆ ಮುಟ್ಟುವಂಥ ಕೆಲಸ ನಾವು ಮಾಡಬೇಕು ಅಂತಂದರೆ ಏನು ಇವತ್ತು ನಮ್ಮ ಮಂಜುನಾಥ್ ಅವರು ಒಂದು ಮಾತು ಹೇಳಿದ್ರು ಶಾಸಕರು, ಅದನ್ನು ಬೂತ್ ಮಟ್ಟದಲ್ಲಿ ನಮ್ಮ ಕಾರ್ಯಕರ ಕಾರ್ಯಕರ್ತರನ್ನ ಸೃಷ್ಟಿ ಮಾಡಬೇಕು. ಯಾರು ನಿಷ್ಠೆಯಿಂದ ಪಕ್ಷ ಸಂಘಟನೆ ಮಾಡ್ತೀವಿ ಅನ್ನೋ ಬರ್ತಾರೆ ಅಂಥವ್ರಿಗೆ ಮೊದಲ ಆದ್ಯತೆ ನೀಡವ. ಇದೇ ಮುಖಾಂತರ ನಾನು ಹೇಳ್ತೀನಿ, ಯಾರು ನನ್ನ ಜೊತೆ ಇವತ್ತು ಪದಾಧಿಕಾರಿಗಳು ಪದಗ್ರಹಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು ಅವರುಗಳು ನನ್ನ ಜೊತೆ ಕೆಲಸ ಮಾಡೋಕ್ಕೆ ಖಂಡಿತವಾಗಿ ನಮ್ಮ ಜೊತೆ ಇದ್ದೇ ಮಾತ್ರ ನಾನು ಮುಂದೆ ಇಟ್ಕೊಳ್ತೀನಿ. ಇಲ್ಲ ಅಂದರೆ ಇನ್ನು ಒಂದು ತಿಂಗಳಲ್ಲಿ ಅವರು ಕೆಲಸ ಮಾಡಲಿಲ್ಲ ಅಂದ್ರೆ ಅವ್ರುಗಳನ್ನ ಮುಲಾಜಿಲ್ದೇನೆ ನಾನು ವಜಾ ಮಾಡಿ ಹೊಸ ಹೊಸಬ್ರಿಗೆ ಅವಕಾಶ ಮಾಡಿ ನಾನು ಪಕ್ಷ ಸಂಘಟನೆ ಮಾಡ್ತೀನಿ ಅನ್ನೋದು ಈ ಮುಖಾಂತರ ನಾನು ತಿಳಿಸ್ತೀನಿ. ರಘುರಾಜ ಅರಸು, ನ mysuru ನಗರ ಜಿಲ್ಲಾ ಪ್ರಚಾರ ಸಮಿತಿ ಅಧ್ಯಕ್ಷರು.
ಮತ್ತು ಗ್ರಾಮಾಂತರ ಜಿಲ್ಲಾ ಪ್ರಚಾರ ಸಮಿತಿ ವತಿಯಿಂದ ಒಂದು ಪ್ರಚಾರ ಸಮಿತಿ ಸಭೆ ಹಾಗೂ ಜಿಲ್ಲಾ ಪದಾಧಿಕಾರಿಗಳು ಮತ್ತು ತಾಲೂಕು ಅಧ್ಯಕ್ಷಗಳು ಪದಗ್ರಹಣ ಕಾರ್ಯಕ್ರಮವನ್ನು ಈ ದಿನ ಕಾಂಗ್ರೆಸ್ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮಕ್ಕೆ ನಮ್ಮ ಪ್ರಚಾರ ಸಮಿತಿಯ ರಾಜ್ಯಾಧ್ಯಕ್ಷರು, ಮಾಜಿ ಮಂತ್ರಿಗಳು ವಿನಯ್ ಕುಮಾರ್ ಸೊರಕೆ ಸಾಹೇಬರು ಮೊದಲನೇ ಬಾರಿಗೆ ಪ್ರಚಾರ ಸಮಿತಿಯ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ mysuru ನಗರ ಪ್ರಚಾರ ಸಮಿತಿ ಮತ್ತು ಜಿಲ್ಲಾ ಎರಡೂ ಸಮಿತಿಯ ಪರವಾಗಿ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಜಿಲ್ಲಾ ಘಟಕದ ಅಧ್ಯಕ್ಷರು ರವಿ ಮಾವನಹಳ್ಳಿ ಮತ್ತೆ ರಘುರಾಜ್ ಅರಸ್ ಇವತ್ತು ಅವರ ಅವರೇ ಆಯೋಜನೆ ಮಾಡಿರುವಂತಹ ಒಂದು ಪದಾಧಿಕಾರಿಗಳ ಸಭೆ. ನಮ್ಮ ಕೆಪಿಸಿಸಿ ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳೇ ಮತ್ತೆ ರಾಜ್ಯ ಸಮಿತಿಯಿಂದ ಬಂದಿರುವಂತಹ ಕೆಪಿಸಿಸಿ ಪ್ರಚಾರ ಸಮಿತಿ ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳೇ, ನಾನೆಲ್ಲ ಹೆಸರು ತಗೊಳಕ್ ಹೋಗಲ್ಲ. ವಿಶೇಷವಾಗಿ ಪ್ರಚಾರ ಸಮಿತಿಯ ಒಂದು ದೊಡ್ಡ ಮಟ್ಟದ ಸಭೆ ನಮ್ಮ ಕಾಂಗ್ರೆಸ್ ಕಚೇರಿಯಲ್ಲಿ ಮಾನ್ಯ ವಿನಯ್ ಕುಮಾರ್ ಸೊರಕೆ ಅವರ ಅಧ್ಯಕ್ಷ ಆದ್ಮೇಲೆ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳು mysuru ಜಿಲ್ಲೆಗೆ ಬಂದಂತ ದಿನವೇ ಈ ಪ್ರಚಾರ ಸಮಿತಿ ಸಭೆ ಆಗ್ತಾ ಇದೆ. ತಮಗೂ ಕೂಡ ಒಂದು ಒಳ್ಳೆಯ ಸಂದರ್ಭದಲ್ಲಿ ತಮಗೆ ಒಂದು ಸಭೆ ಆಗ್ತಾ ಇರೋದ್ರಿಂದ ನಾನು ತಮ್ಮೆಲ್ಲರಿಗೂ ಹೊಸದಾಗಿ ಅಧಿಕಾರವನ್ನ ಸ್ವೀಕಾರ ಮಾಡ್ತಾರೆ ಎಲ್ಲ ಪದಾಧಿಕಾರಿಗಳಿಗೆ ನಾನು ನಗರ ಕಾಂಗ್ರೆಸ್ ಸಮಿತಿಯಿಂದ, ಜಿಲ್ಲಾ ಕಾಂಗ್ರೆಸ್ನಿಂದ, ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರಾದಂತ ನಮ್ಮೆಲ್ಲರ ಖರ್ಗೆ ಸಾಹೇಬರ ಪರವಾಗಿ, ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರ ಪರವಾಗಿ, ಮಾನ್ಯ ಕೆಪಿಸಿ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಪರವಾಗಿ ನಿಮ್ಗೆಲ್ಲರಿಗೂ ಅತ್ಯಂತ ಗೌರವದ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಪದಾಧಿಕಾರಿಗಳು ಇದಕ್ಕೆ ಯಾವುದೇ ಲಿಮಿಟೇಷನ್ಸ್ ಇಲ್ಲ. ಪ್ರಚಾರ ಸಮಿತಿಗೆ ಕೆಲಸ ಮಾಡೋದಕ್ಕೆ ನಮಗೆಲ್ಲ ಲಿಮಿಟೇಷನ್ಸ್ ಇರ್ತವೆ. ಎಸ್ ಸಿ ಘಟಕ, ಎಸ್ ಟಿ ಘಟಕ, ಒ ಬಿ ಸಿ ಘಟಕ, ಇವಕ್ಕೆಲ್ಲ ಲಿಮಿಟೇಷನ್ಸ್ ಹೀಗೆ ಮಾಡ್ಬೇಕಂತ. ಪ್ರಚಾರ ಸಮಿತಿ ಮನ್ಸ್ ಪಟ್ರೆ ಇಡೀ ದೇಶದುದ್ದಗಲಕ್ಕೂ ಕಾಂಗ್ರೆಸ್ ಏನ್ ಮಾಡ್ತಾ ಇದೆ, ಏನ್ ಆಗ್ಬೇಕು, ಯಾವ ಚುನಾವಣೆ ಇಲ್ಲಿವರೆಗೆ ಏನಾಗಿದೆ, ಫೇಲ್ಯೂರ್ಸ್ ಸಕ್ಸಸ್ ನ ಜನತೆಯ ಮನೆಗಳಿಗೆ ತಲುಪಿಸುವಂತ ಒಂದು ದೊಡ್ಡ ಜವಾಬ್ದಾರಿ ಇದೆ. ಅದನ್ನ ನಮ್ಮ ಜಿಲ್ಲೆಯಲ್ಲಿ, ಯಾಕೆಂದ್ರೆ ಇಡೀ KARNATAKAದಲ್ಲಿ ಕಾಂಗ್ರೆಸ್ ಅತ್ಯಂತ ಸದೃಢವಾಗಿದೆ. mysuru ಇನಲ್ಲಿ ಭಾರಿ ಇವತ್ತು ಕೂಡ ನೀವು ಜೆಡ್ ಪಿ, ಟಿ ಪಿ ನಗರ ಪಾಲಿಕೆ ಚುನಾವಣೆ ನಡೆದ್ರೆ ನಮ್ಮ ಮುಂದ್ಗಡೆ ಸ್ಪರ್ಧೆ ಮಾಡ್ಬೇಕು ಅಂತಂದ್ರೆ ಇನ್ನೊಂದ್ಸರಿ ಎದೆ ಮುಟ್ಟು ನೋಡ್ಕೋಬೇಕು ಬಿಜೆಪಿ ಅವರು, ದಳದವರು. ಅಷ್ಟೊಂದು ಗಟ್ಟಿಯಾಗಿದೆ. ಪ್ರಚಾರ ಸಮಿತಿ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ತಮ್ಮ ತಾಲೂಕಿನಲ್ಲಿ, ಜಿಲ್ಲೆಯಲ್ಲಿ ಅತ್ಯಂತ ಜವಾಬ್ದಾರಿಯುತವಾದಂತ ಮ್ಯಾನಿಫೆಸ್ಟೋ ಏನಿದೆ, ಅದ್ರ ಇನ್ಸ್ಟ್ರಕ್ಷನ್ಸ್ ಏನಿದೆ ಅದ್ರ ಪ್ರಕಾರ ಮಾಡ್ಬೇಕು ಅಂತ ಹೇಳಿ, ಯಾಕೆಂದ್ರೆ ಹುದ್ದೆಗಳು ಮಾತ್ರ ಹುದ್ದೆಗೆ ಮಾತ್ರ ಸೀಮಿತ ಆಗಬಾರ್ದು ಅಂತ ಹೇಳಿ ನಮ್ಮ ಜಿಲ್ಲೆಯಲ್ಲಿ ಎಲ್ಲರಿಗೂ ಒಳ್ಳೇದಾಗ್ಲಿ. ಮತ್ತೆ ಬಹುತೇಕ ಆ, ಪ- ನಮಗೆ ಅಂದಾಜು ಏನು ಅಂತಂದ್ರೆ ಆ, ಒಂದು ಇಪ್ಪತ್ತೈದು ಮುಂಚೂಣಿ ಘಟಕಗಳು ಸಿಟಿ ಗ್ರಾಮಾಂತರ ಸೇರಿ ಆ, ನಮ್ಮ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪದಾಧಿಕಾರಿಗಳು ನಗರ ಜಿಲ್ಲೆಯಿಂದ ಸೇರಿ ಪದಾಧಿಕಾರಿಗಳೇ ಒಂದು ಹತ್ತು ಸಾವಿರ ಜನ ಪದಾಧಿಕಾರಿಗಳು ಸಿಗ್ಬೋದು.
ಇಂದ ಹಿಡಿದು ಯೂತ್ ಕಾಂಗ್ರೆಸ್ ಇಂದ ಹಿಡಿದು ಹಂತ ಹಂತವಾಗಿ ಸುಮ್ಮನೆ ಬಂದು ವಿನಯ್ ಕುಮಾರ್ ಅವರು ಇವತ್ತು ಅಧ್ಯಕ್ಷರಾಗಲಿಲ್ಲ. ಅಂಥ ಸ್ಥಳದಲ್ಲೂ ಕೂಡ ಆ ಹೋರಾಟವನ್ನು ಮಾಡಿ ಇವತ್ತು ಕೈ ಚೆಲ್ಲದೆ ಹೆಚ್ಚು ಕಮ್ಮಿ ನನ್ನ ಅಂದಾಜು ಒಂದು ಇಪ್ಪತ್ತು ವರ್ಷ ಆಗೋಗಿರ್ಬೇಕು ಅಲ್ಲಿ ಕಾಂಗ್ರೆಸ್ ಅಸ್ತಿತ್ವಕ್ಕೆ ಬಂದು. ಇಪ್ಪತ್ತು ವರ್ಷದಿಂದಲೂ ಇವರು ಇನ್ನೂ ಅವ್ರ ಮೇಲೆ ಹೋರಾಟ ಮಾಡ್ತಾ ಬರ್ತಾ ಇರಲ್ಲ. ಅವ್ರು ನಿಮ್ಮಕ್ಕೆ ಬಂದು ರಾಜ್ಯ ಸಂಘಟನೆ ಮಾಡಿ ಪ್ರಚಾರ ಸಮಿತಿಗಳಿಗೆ ಪೂರಕವಾಗಿ ನಿಲ್ತಾ ಇದ್ದಾರೆ. ಅದಕ್ಕೆ ಅವರೇ ನಿಮಗೆ ಮಾದರಿ. ಇವತ್ತೇನು ನಮ್ಮ ಪ್ರಚಾರ ಸಮಿತಿಯ ಅಧ್ಯಕ್ಷರು ಪದಾಧಿಕಾರಿಗಳು ಆಗ್ತಾ ಇದ್ದೀರಿ, ನಿಮ್ಗೆ ಇನ್ನೊಬ್ರು ಮಾಡಲೇಬೇಕಾಗಿಲ್ಲ. ಅವರ ಹೋರಾಟ, ಅವ್ರು ಯಾವ ರೀತಿ ಜನರುಗಳನ್ನ ಫೇಸ್ ಮಾಡ್ತಾ ಇದ್ದಾರೆ, ಅವ್ರು ಯಾವ ರೀತಿ ಕಾಂಗ್ರೆಸ್ ಪಕ್ಷದ ಒಂದು ಬಗ್ಗೆ ಅವರ ಮನ್ ಮನದ ಆಳದ ಒಂದು ಹೋರಾಟ ಇದೆ, ಅದನ್ನ ನಿಮಗೆ ಮಾದರಿಯಾಗಿ ತಗೊಳ್ಳೋಂಥದ್ದು ಬಹಳ ಮುಖ್ಯ.
ಕೆಲಸ ಕಾರ್ಯಕ್ಕೆ ಪ್ರಥಮಾದ್ಯತೆ ಕೊಡಬೇಕು. ಒಂದು ಸಿದ್ಧಾಂತ, ನಮ್ಮ ಪಕ್ಷದ ಸಿದ್ಧಾಂತ, ಇನ್ನೊಂದು ಸಂಘಟನೆ. ಅದರಡಿಯಲ್ಲಿ ನಾವು ಮಾಡಬೇಕಾದಂತ ಕರ್ತವ್ಯ ಜವಾಬ್ದಾರಿಗಳು. ಇವತ್ತು ಮಹಾತ್ಮ ಗಾಂಧೀಜಿಯವರು ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ತಾವು ಹಾಕಿದ್ದೀರಿ. ಹೆಚ್ಚು ಬಿಜೆಪಿಯವರು ಬಹಳ ಇವತ್ತು ಇತಿಹಾಸ ತಿದ್ದುವಂತ ಕೆಲಸ ಕಾರ್ಯ ಮಾಡ್ತಾ ಇದ್ದಾರೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೂ ಮಹಾತ್ಮ ಗಾಂಧಿ ಅವರಿಗೂ ಒಂದು ರೀತಿಯ ಅಂತರ ಇತ್ತು ಅಂತೇಳಿ ಅನ್ನುವಂಥ ರೀತಿಯ ಸೃಷ್ಟಿ ಮಾಡಲಿಕ್ಕೆ ಇವತ್ತು ಹೊರಟಿದ್ದಾರೆ. ಆದ್ರೆ ಈ ವರ್ಷ ನಾವು ನೂರು ವರ್ಷ ಆಯ್ತು ಮಹಾತ್ಮ ಗಾಂಧೀಜಿಯವರು ಅವರ ಅಧ್ಯಕ್ಷತೆಯಲ್ಲಿ ಬೆಳಗಾವಿನಲ್ಲಿ ಸಮ್ಮೇಳನ ಆಗಿ ಅದನ್ನ ಬಹಳ ಅದ್ದೂರಿಯಿಂದ ಸಮಾವೇಶವನ್ನು ನಾವು ನಡೆಸಿದ್ದೇವೆ. ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಅನ್ನುವಂಥ ರೀತಿಯ ಇವತ್ತು ಮಹಾತ್ಮ ಗಾಂಧೀಜಿಯವರ ವಿಚಾರಧಾರೆಗಳು ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದ ವಿಚಾರಧಾರೆಗಳು ಇದ್ರೆ ಅದು ನಮಗೆ ದೊಡ್ಡ ಶಕ್ತಿ. ಅದನ್ನ ಮುಂದಿಟ್ಟುಕೊಂಡು ನಾವು ಕೆಲಸ ಕಾರ್ಯ ಮಾಡುವಂತ ಕೆಲಸ ಕಾರ್ಯವನ್ನ ಮಾಡಬೇಕು. ಹೆಚ್ಚಿನ ಅಂಶ ಎಲ್ಲ ಕಡೆಗಳಲ್ಲಿ ಕೂಡ ಅಂತ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಬೇಕು ಅನ್ನೋಂಥ ಕಾರ್ಯಕ್ರಮ ಹಮ್ಮಿಕೊಡ್ತಾ ಇದ್ದೀವಿ. ಹೆಚ್ಚಿನ ಅಂಶ ಇವತ್ತು ನಮ್ಮ ನಾಯಕರಾದಂತಹ ರಾಹುಲ್ ಗಾಂಧಿ ಅವರು ರಾಹುಲ್ ಗಾಂಧಿ ಅವರು ದೊಡ್ಡ ಹೋರಾಟಕ್ಕೆ ಇವತ್ತು ಕೈ ಹಾಕಿದ್ದಾರೆ. ಈ ದೇಶದ ಚುನಾವಣಾ ಆಯೋಗ ಒಂದು ಪಕ್ಷದ ಕೈಪಿಡಿಯಾಗಿ ಕೆಲಸ ಕಾರ್ಯ ಮಾಡುವಂತ ಸಮಯದಲ್ಲಿ, ಇವತ್ತು ಮತ ಕಳ್ಳತನ ಮಾಡುವಂತ ಪ್ರಕ್ರಿಯೆಗೆ ತೊಡಗಿದ ಸಮಯದಲ್ಲಿ ಅದಕ್ಕೆ ಬಯಲಿಗೆಳೆಯುವಂಥದ್ದು, ಮತದಾನದ ಹಕ್ಕನ್ನು ಉಳಿಸುವಂತ ಪ್ರತಿಯೊಬ್ಬ ವ್ಯಕ್ತಿಗೆ ಮತದಾನದ ಹಕ್ಕನ್ನು ಉಳಿಸುವಂತ ಕೆಲಸ ಕಾರ್ಯಕ್ಕೆ ಚಾಲನೆ ಕೊಡ್ತಾ ಇದ್ದಾರೆ. ಹೆಚ್ಚಿನ ಅಂಶ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ನಮಗೆಲ್ಲರಿಗೂ ಕೂಡ ಮತದಾನದ ಹಕ್ಕನ್ನು ಕೊಟ್ಟಿದೆ. ರಾಷ್ಟ್ರಪತಿ ಕೂಡ ಒಂದೇ ಓಟಿನ ಹಕ್ಕು, ಕಟ್ಟ ಕಡೆಯ ಬಡವನಿಗೆ ಕೂಡ ಒಂದು ಓಟಿನ ಹಕ್ಕು. ಇವತ್ತು ಅದನ್ನು ಕಿತ್ಕೊಳ್ಳುವಂತ ಪ್ರಯತ್ನವನ್ನ ಇವತ್ತು ಬಿಜೆಪಿ ಪಕ್ಷ, ಆಡಳಿತಾರೂಢ ಪಕ್ಷ ಇವತ್ತು ಅಂತ ಪ್ರಕ್ರಿಯೆಗೆ ಚಾಲನೆ ಕೊಡ್ತಾ ಇದೆ. ಇಂಥ ಸಂದರ್ಭದಲ್ಲಿ ನಾವು ಹೆಚ್ಚು ನಿಮಿಷ ನಾನು ಕಳೆದ ಕಾರ್ಪೊರೇಷನ್ ಚುನಾವಣೆಯಲ್ಲಿ ಮಹ ಮಹದೇವಪುರದಲ್ಲಿ ನಾನು ಅಬ್ಸರ್ವರ್ ಆಗಿದ್ದೆ. ಆ ಸಮಯದಲ್ಲಿ ನಾವು ಮತಯಾಚನೆ ಮಾಡಲಿಕ್ಕೆ ಪ್ರತಿ ಅಪಾರ್ಟ್ಮೆಂಟ್ ಅಪಾರ್ಟ್ಮೆಂಟ್ಗೆ ಹೋಗುವಾಗ ಕೆಲವು ಅಪಾರ್ಟ್ಮೆಂಟ್ಗೆ ನಮಗೆ ಪ್ರವೇಶನೇ ಇರಲಿಲ್ಲ. ಯಾಕಂತ ಹೇಳಿದ್ರೆ ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರುಗಳು ಹೇಳ್ತಾ ಇದ್ರು ಎಕ್ಸಸ್ ಹೋಗಿದೆ ಅನ್ನುವಂಥ ರೀತಿಯಲ್ಲಿ. ಆದ್ರೆ ಮೊನ್ನೆ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಕಳೆದಂತ ಸಮಯದಲ್ಲಿ KARNATAKA ಪ್ರದೇಶ ಕಾಂಗ್ರೆಸ್ನ ಅಧ್ಯಕ್ಷರು ಇವತ್ತು ನಮಗೆ ಫ್ಯಾಕ್ಟ್ ಫೈಂಡಿಂಗ್ ಸಮಿತಿ ಅಂತೇಳಿ ಮಾಡಿ ಆ ಭಾಗದಲ್ಲಿ ಒಂಬತ್ತು ಲೋಕಸಭಾ ಕ್ಷೇತ್ರದಲ್ಲಿ ನನ್ನನ್ನ ಚೇರ್ಮನ್ ಮಾಡಿ, ನರೇಂದ್ರ ಸ್ವಾಮಿ ಅವರನ್ನ ಉಪ ಚೇರ್ಮನ್ ಮಾಡಿ, ಶಾಸಕರುಗಳು ನಾವೆಲ್ಲ ಒಟ್ಟಾಗಿ ಸೇರ್ಕೊಂಡು ಕಮಿಟಿ ರಚನೆ ಮಾಡಿದ್ರು. ಆ ಕಮಿಟಿಯವರು ನಾವು ಪ್ರತಿ ಕ್ಷೇತ್ರಕ್ಕೆ ಹೋಗಿದ್ದೇವೆ. ಆ ಕಮಿಟಿಯವರು ನಾವು ಪ್ರತಿ ಕ್ಷೇತ್ರಕ್ಕೆ ಹೋದಂತ ಸಮಯದಲ್ಲಿ ಅಲ್ಲಿ ಕಂಟೆಸ್ಟ್ ಮಾಡಿದಂತ ಅಭ್ಯರ್ಥಿ, ಅಲ್ಲಿಯ ಶಾಸಕರುಗಳು ಅಥವಾ ಮಾಜಿ ಶಾಸಕರುಗಳು ಅಥವಾ ಸಚಿವರುಗಳಿರ್ಬೋದು, ಅಥವಾ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಡಿಸ್ಟ್ರಿಕ್ಟ್ ಕಾಂಗ್ರೆಸ್ ಅಧ್ಯಕ್ಷರುಗಳು, ಕಾರ್ಯಕರ್ತರು, ಅವರು ಹೇಳಿದಂತ ಮಾತು ಏನು ಅಂತ ಹೇಳಿದ್ರೆ, ಒಂದೊಂದು ಕ್ಷೇತ್ರದಲ್ಲಿ ಇಪ್ಪತ್ತು ಸಾವಿರದಿಂದ ಮೂವತ್ತು ಸಾವಿರ ಓಟು ಎಕ್ಸಸ್ ಇದೆ ಅಂತ ಹೇಳಿ. ಒಂದೊಂದು ಕ್ಷೇತ್ರದಲ್ಲಿ ಇಪ್ಪತ್ತು ಸಾವಿರದಿಂದ ಮೂವತ್ತು ಸಾವಿರ ಎಕ್ಸಸ್ ಇದೆ. ಮಹಾದೇವಪುರ ಒಂದು ಕಾನ್ಸ್ಟಿಟ್ಯೂನ್ಸಿಯಲ್ಲೇ ಸಾಧಾರಣ ಎಂಬತ್ತು ಸಾವಿರ ಓಟು ಎಕ್ಸಸ್ ಇದೆ ಅನ್ನುವಂಥ ಮಾತನ್ನು ಅವರು ಉಲ್ಲೇಖ ಮಾಡಿದ್ರು. ನಾವೊಂದು ರಿಪೋರ್ಟ್ ಮಾಡಿ ಇವತ್ತು ಮಾನ್ಯ ಅಧ್ಯಕ್ಷರಿಗೆ ಸಬ್ಮಿಟ್ ಮಾಡಿದೆವು. ಹೆಚ್ಚು ನಿಮಿಷ ಇವತ್ತು ಸಮಿತಿ ಮಾಡಿ, ಎ ಸಿ ಸಿ ಸಮಿತಿ ಮಾಡಿ ಇವತ್ತು ಸಂಶೋಧನೆ ಮಾಡಿ ನೋಡಿದಾಗ ಒಂದು ಲಕ್ಷಕ್ಕಿಂತ ಮಿಕ್ಕಿ ಓಟು ಅಲ್ಲಿ ಎಕ್ಸೆಸ್ ಇದೆ. ಅದನ್ನ ರಾಹುಲ್ ಗಾಂಧಿ ಅವರು ಪತ್ರಿಕಾಗೋಷ್ಠಿಯಿಂದ ಇವತ್ತು ಪ್ರಚುರಪಡಿಸುವಂತ ಕೆಲಸ ಕಾರ್ಯವನ್ನು ಮಾಡಿದರು. KARNATAKA ರಾಜ್ಯದಲ್ಲೇ ಒಂದು ಸಮ್ಮೇಳನವನ್ನು ಮಾಡಿ, ಸಮಾವೇಶವನ್ನು ಮಾಡಿ ಮತ ಕಳ್ಳದ ಕಳ್ಳತನದ ವಿಚಾರವಾಗಿ ಬಿಜೆಪಿ ಏನು ಮಾಡ್ತಾ ಇದೆ ಅನ್ನೋದರ ಬಗ್ಗೆ ಕೂಡ ಸ್ಪಷ್ಟಪಡಿಸುವಂತ ಕೆಲಸ ಕಾರ್ಯವನ್ನು ಮಾಡಿದರು. ನನಗೆ ಕಳೆದ ಮಹಾರಾಷ್ಟ್ರ ಚುನಾವಣೆಯಲ್ಲಿ ಸತಾರಕ್ಕೆ ಹಾಕಿದ್ರು. ನಾನು ಸೋಲಾಪುರಕ್ಕೆ ವಿಮಾನ ನಿಲ್ದಾಣ ಇದೆ, ಅಲ್ಲಿ ಹೋಗಿ ಇಳಿದಾಗ ಅವತ್ತಿನ ದಿವಸ ಅಮಿತ್ ಶಾ ಊರಿಗೆ ಬಂದಿದ್ರು. ಅವಾಗ ಅಮಿತ್ ಶಾ ಅವರ ಮೀಟಿಂಗ್ನ ಔಟ್ಪುಟ್ ಏನು ಅಂತ ಕೇಳುವಾಗ, ನೀವು ಮತ ಮತದಾರ ಪಟ್ಟಿಗೆ ಎಷ್ಟು ಓಟನ್ನು ಕೂಡ ಸೇರಿಸಿ ಅನ್ನುವಂತ ಕರೆಯನ್ನು ಕೊಟ್ಟಿದ್ದಾರೆ ಅಂತ ಕೇಳಿದೆ.
ಹೆಚ್ಚು ನಿಮಿಷ ಐದು ವರ್ಷಗಳಲ್ಲಿ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಐದು ವರ್ಷಗಳಲ್ಲಿ ಮತದಾರ ಪಟ್ಟಿಗೆ ಸೇರಿಸಿರುವಂತಹ ಓಟು ಇಪ್ಪತ್ತೊಂದು ಲಕ್ಷ. ಅದೇ ಪಾರ್ಲಿಮೆಂಟ್ ಚುನಾವಣೆ ಕಳೆದು ಎಂ ಎಲ್ ಎ ಚುನಾವಣೆಗೆ ಆರು ತಿಂಗಳಲ್ಲಿ ನಲವತ್ತೊಂದು ಲಕ್ಷ ಓಟನ್ನು ಸೇರ್ಪಡೆ ಮಾಡುವಂತ ಕೆಲಸ ಕಾರ್ಯ ಆಗಿದೆ. ಇವತ್ತು ಬಿಹಾರ್ನಲ್ಲಿ ರಾಹುಲ್ ಗಾಂಧಿ ಅವರು ಒಂದು ಸಾವಿರದ ಎಂಟುನೂರು ಕಿಲೋಮೀಟರ್ ದೂರ ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಆ ಪಾದಯಾತ್ರೆಯಲ್ಲಿ ಇವತ್ತು ಹೆಚ್ಚಿನ ಅಂಶ ಮತಕಳ್ಳತನದ ಬಗ್ಗೆ ಒಂದು ರೀತಿಯ ಅಲ್ಲೋಲ ಕಲ್ಲೋಲವನ್ನೇ ಸೃಷ್ಟಿ ಮಾಡುವಂತ ಕೆಲಸ ಕಾರ್ಯ ಬಿಹಾರದಲ್ಲಿ ಇವತ್ತು ನಡೆದಿದೆ. ಒಂದು ಮನೆಯಲ್ಲಿ, ಮಾಧ್ಯಮದಲ್ಲಿ ಬಂದಿದೆ, ಒಂದು ಮನೆಯಲ್ಲಿ ಒಂಬೈನೂರ ನಲವತ್ತೇಳು ಓಟು ಒಂದೇ ಮನೆಯಲ್ಲಿ ಇರಬೇಕಾಗಿದ್ರೆ, ಒಂದು ಮನೆಯಲ್ಲಿ ಒಂಬೈನೂರ ನಲವತ್ತೇಳು ಓಟು, ಅದರಲ್ಲೂ ಕೂಡ ಎಲ್ಲ ಧರ್ಮದವರು ಕೂಡ ಆ ಮನೆಯಲ್ಲಿ ಇಂಥ ಓಟುಗಳು ಸೇರ್ಪಡೆ ಆಗ್ಬೇಕಾಗಿದ್ರೆ ನಾವು ಆಲೋಚನೆ ಮಾಡಬೇಕು ಯಾವ ರೀತಿಯಲ್ಲಿ ಇದೆ ಅನ್ನೋದ್ರ ಬಗ್ಗೆ. ನಮ್ಮ ನಾಯಕರಾದಂತಹ ರಾಹುಲ್ ಗಾಂಧಿ ಅವರು ಜೀವದ ಹಂಗು ಬಿಟ್ಟು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಇವತ್ತು ಗ್ಯಾರಂಟಿ ಸ್ಕೀಮ್ ಅನ್ನು ಅನುಷ್ಠಾನಕ್ಕೆ ತಂದಿದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆ ಸಮಯದಲ್ಲಿ ಮಾನ್ಯ ಸಿದ್ದರಾಮಯ್ಯವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಇವತ್ತು ದಸ್ಕತ್ ಹಾಕಿ ಇಂಥ ಗ್ಯಾರಂಟಿ ಸ್ಕೀಮ್ ಅನ್ನು ಅನುಷ್ಠಾನಕ್ಕೆ ತರ್ತೇವೆ ಅನ್ನುವಂಥ ರೀತಿಯ ಒಂದು ಕೂಪನ್ಗಳನ್ನು ಪ್ರತಿ ಮನೆ ಮನೆಗೆ ಮುಟ್ಟಿಸುವಂತ ಕೆಲಸ ಕಾರ್ಯವನ್ನು ಮಾಡಿದ್ರು. ಆದರೆ ಯಾವತ್ತೂ ಕೂಡ ಚುನಾವಣೆ ಸಂದರ್ಭದಲ್ಲಿ ಕೊಟ್ಟಂತ ಭರವಸೆಗಳು ಬರೇ ಆರು ತಿಂಗಳಲ್ಲಿ ಈಡೇರುವಂತ ಅವಕಾಶನೇ ಇರಲಿಲ್ಲ. ಆದ್ರೆ ಸಿದ್ದರಾಮಯ್ಯವರ ಸರ್ಕಾರ ಬರೇ ಆರು ತಿಂಗಳಲ್ಲಿ ಚುನಾವಣಾ ಸಮಯದಲ್ಲಿ ಕೊಟ್ಟಂತ ಆಶ್ವಾಸನೆಯನ್ನ ಇವತ್ತು ಜನರಿಗೆ ಮುಟ್ಟಿಸುವಂತ ಕೆಲಸ ಕಾರ್ಯವನ್ನ, ಗ್ಯಾರಂಟಿಯನ್ನು ಮುಟ್ಟಿಸುವಂತ ಕೆಲಸ ಕಾರ್ಯವನ್ನು ಮಾಡಿದ್ರು. ಹೆಚ್ಚಿನ ಅಂಶ ಇದರ ಬಗ್ಗೆ ಪ್ರಧಾನಮಂತ್ರಿಗಳು ಚುನಾವಣೆ ಸಂದರ್ಭದಲ್ಲಿ ಬಂದಾಗ ಹೇಳಿದ್ರು, ಸರ್ಕಾರ ದಿವಾಳಿ ಆಗ್ತದೆ ಅಂತ ಹೇಳಿ. ಬೇರೆ ಬೇರೆ ರೀತಿಯ ಅಪಪ್ರಚಾರಗಳನ್ನು ಬಿಜೆಪಿಯವರು ಮಾಡಿದ್ರು. ಇದು ಆಗ್ಲಿಕ್ಕುಂಟ ಹೋಗ್ಲಿಕ್ಕುಂಟ, ಇದು ಸಾಧ್ಯ ಉಂಟ ಅನ್ನುವಂಥ ವಿಚಾರಗಳು ಬಂತು. ಚುನಾವಣಾ ಗ್ಯಾರಂಟಿಯ ಇವತ್ತು ಘೋಷಣೆ ಮಾಡಿದಂತ ಸಮಯದಲ್ಲಿ ಸಾಧಾರಣ ನೂರ ಐವತ್ತೆಂಟು ಬಾರಿ ಸಣ್ಣ ಸಣ್ಣ ಸ್ಟೋರಿಗಳನ್ನು ಮಾಡಿ ಗ್ಯಾರಂಟಿಯ ವಿಚಾರವಾಗಿ ಅಪಪ್ರಚಾರ ಮಾಡುವಂತ ಕೆಲಸ ಕಾರ್ಯವನ್ನ ಬಿಜೆಪಿಯವರು ತಂತ್ರಗಾರಿಕೆಯಿಂದ ಮಾಡಿದರು. ಯಾರೋ ಒಬ್ಬರು ಇವತ್ತು ದೇವಸ್ಥಾನಕ್ಕೆ ಹೋಗಿದ್ದಾಳೆ ಹೆಂಡತಿ, ಇನ್ನೂ ಬರ್ಲಿಲ್ಲ ಅಂತೇಳಿ ಅಡ್ಡ ಮಲಗಿದ ಗಂಡ ಬಸ್ಸಿನಲ್ಲಿ, ಬಸ್ಸಿನ ಎದುರುಗಡೆ. ಇವತ್ತು ಸಾಧಾರಣ ಮೂರು ದಿವಸ ಅದನ್ನೇ ತೋರಿಸುವಂತ ಕೆಲಸ ಕಾರ್ಯ ಆಯಿತು. ಮಹಿಳೆಯರೆಲ್ಲ ನುಗ್ಗಿ ಬಸ್ಸಿನ ಇವತ್ತು ಬಾಗಿಲು ಮುರಿಯಿತು ಅನ್ನುವಂಥದ್ದನ್ನ ಮೂರು ಮೂರು ದಿವಸ ಟ್ರೋಲ್ ಮಾಡಿದ್ರು. ಇವತ್ತು ಈ ರೀತಿಯಲ್ಲಿ ಅಪಪ್ರಚಾರ ಮಾಡುವಂತ ಕೆಲಸ ಕಾರ್ಯಗಳಾಗಿದೆ ವಿನಃ ಗ್ಯಾರಂಟಿಯ ಬಗ್ಗೆ ಯಾವ ರೀತಿಯ ಸ್ಪಷ್ಟ ಪ್ರಯೋಜನ ಅನ್ನುವಂಥ ರೀತಿಯಲ್ಲಿ ಇನ್ನೂ ಕೂಡ ಆಗ್ಲಿಲ್ಲ. ಗೆದ್ದಿದ್ದೀವಿ, ನೆನಪಿರ್ಲಿ ನಿಮ್ಗೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ನಾವು ಗೆದ್ದಿರೋದು ನಾನೂರ ನಾಲ್ಕು ಸೀಟು.
ಆದ್ರೆ ಎರಡು ಸಾವಿರದ ಹದಿನಾಲ್ಕಕ್ಕೆ ನಮ್ಮ ಸೀಟು ನಲವತ್ನಾಲ್ಕು, ಮಧ್ಯದ ಸೊನ್ನೆ ಹೊರಟೇ ಹೋಯ್ತು, ಮಧ್ಯದ ಸೊನ್ನೆ ಹೊರಟೋಯ್ತು. ಜನ ನಮ್ಮ ಪರವಾಗಿಲ್ಲ ಅಂತ ಅನ್ಕೋಬೇಡಿ, ಜನ ಇದ್ರು. ಆದ್ರೆ ಈ ಹದಿಮೂರು ಕೋಟಿ ಮತದಾನ ಏನು ಎಷ್ಟೋ ಬಂತಲ್ಲ, ಆ ಹದಿಮೂರು ಕೋಟಿಯಲ್ಲಿ ಒಂಬತ್ತು ಕೋಟಿಯ ಮೂವತ್ತ ಮೂರು ಲಕ್ಷ ಓಟು ಬಿಜೆಪಿ ಪಾಲಾಗುತ್ತೆ. ಎಷ್ಟು? ಒಂಬತ್ತು ಕೋಟಿಯ ಮೂವತ್ತ ಮೂರು ಲಕ್ಷ ಓಟು. ಹದಿಮೂರು ಕೋಟಿಯಲ್ಲಿ ಒಂಬತ್ತು ಕೋಟಿಯ ಮೂವತ್ತ ಮೂರು ತೆಗೆದು ಉಳಿದಿರೋದು ಮೂರು ಕೋಟಿ. ಅದು ಸಾಮಾನ್ಯವಾದ ಪ್ರಕ್ರಿಯೆ, ಅದು ಬೇರೆಯವರಿಗೆ ಹಂಚಿದ್ದೀವಿ. ಯಾವುದು ಫೇಕ್ ವೋಟಿಂಗ್ಗಳಾಗಿದ್ದಾವೆ, ಯಾವುದು ಬೂತ್ನಲ್ಲಿ ಒಂದು ಬೂತಿನಲ್ಲಿ ಒಂದು ವೋಟರ್ ಲಿಸ್ಟ್ ಇಟ್ಕೊಂಡು ಏನೆಲ್ಲ ಮಾಡಕ್ ಸಾಧ್ಯನೋ ಅದು ಅಮಿತ್ ಶಾ ಪರ್ಫೆಕ್ಟ್ ಆಗಿ ಮಾಡಿದ್ದಾರೆ. ನಾವು ಚುನಾವಣಾ ಆಯೋಗವನ್ನು ನಂಬಿದ್ದೀವಿ, ಕಣ್ಣು ಮುಚ್ಚ ಕೂತಿದ್ದೀವಿ, ನಾವು ನೋಡ್ಲಿಲ್ಲ. ಈಗ ರಾಹುಲ್ ಗಾಂಧಿ ಅವರು ಆ ವಿಷಯವನ್ನ ಎತ್ತಿದ್ದಾರೆ. ಅಲ್ಲಿಗೆ ಇನ್ನೊಂದು ಪೂರಕವಾಗಿ ಹೇಳಿಬಿಟ್ಟು ನಾನು ಮತ್ತೆ ಬೇರೆ ವಿಷಯಕ್ಕೆ ಹೋಗ್ತೇನೆ. ಒಂಬತ್ತು ಕೋಟಿ ಮೂವತ್ತ ಮೂರು ಲಕ್ಷ ಅಂದ್ರೆ ಬಿಜೆಪಿ ಎರಡ್ ಸಾವಿರದ ಒಂಬತ್ತರಲ್ಲಿ ಪಡೆದಿರೋದು ಏಳು ಕೋಟಿ ಎಂಬತ್ನಾಲ್ಕು ಲಕ್ಷ ಆದ್ರೆ ಇಪ್ಪತ್ತೈದು ಇಪ್ಪತ್ತೈದು ವರ್ಷದಲ್ಲಿ ಆರು ಕೋಟಿ ಆದ್ರೆ ಕೇವಲ ಅಮಿತ್ ಶಾ ಬಿಜೆ ಅಮಿತ್ ಶಾ ಮತ್ತೆ ಮೋದಿ ಅವರು ಬಂದ ಮೇಲೆ ಒಂದು ವರ್ಷದ ಒಳಗಡೆ ಒಂಬತ್ತು ಕೋಟಿಯ ಮೂವತ್ತ್ ಮೂರು ಲಕ್ಷ ಮತದಾನ ಎಷ್ಟೋ ಪಡಿತಾರೆ. ಟೋಟಲ್ ಬಿಜೆಪಿಯ ವೋಟರ್ ಹದಿನೇಳು ಕೋಟಿಯ ಹದಿನೇಳು ಲಕ್ಷ ಒಂದೇ ಎಲೆಕ್ಷನ್ನಲ್ಲಿ, ಒಂದೇ ಎಲೆಕ್ಷನ್ ಅಲ್ಲಿ. ಅದು ಸಣ್ಣ ಪುಟ್ಟ ಜಂಪ್ ಅಲ್ಲ, ಇಲ್ಲಿಂದ ಡೈರೆಕ್ಟ್ ಬೆಂಗಳೂರಿಗೆ ಜಂಪ್ ಮಾಡಿದ ರೀತಿಯಲ್ಲಿದೆ ಅದು. ಅದು ಭಾರತದಲ್ಲಿ ಅಸಾಧ್ಯ ಅಂತ ಯಾರಾದ್ರೂ ತನಿಖೆ ಮಾಡಬೇಕು ಅಂದ್ರೆ ಈ ಚುನಾವಣೆಯ ತನಿಖೆಯನ್ನ ಮಾಡಬೇಕು. ನಿಜವಾಗ್ಲೂ ಇದು ಪಾರದರ್ಶಕವಾಗಿ ಚುನಾವಣೆ ಆಗಿತ್ತ? ಮೋದಿ ಅವರು ಪ್ರಧಾನಿ ಆಗಿದ್ರ? ಇಲ್ಲವೇ ಇಲ್ಲ. ಅದರಲ್ಲಿ ಇನ್ನೂ ಪೂರಕವಾದ ಇನ್ನೊಂದು ಡಾಟಾವನ್ನ ಕೊಡ್ತೀನಿ ನಿಮ್ಗೆ. ಅಮಿತ್ ಶಾ ಅವರನ್ನ ರಾಜಕೀಯವಾಗಿ ರಾಷ್ಟ್ರ ರಾಜಕಾರಣಕ್ಕೆ ಬಂದಾಗ ಅವರನ್ನ ಯುಪಿಯ ಪ್ರಧಾನ ಕಾರ್ಯದರ್ಶಿಯಾಗಿ ಉಸ್ತುವಾರಿಗಳನ್ನಾಗಿ ಮಾಡಿರ್ತಾರೆ. ಆ ಚುನಾವಣೆಗೆ ಉಸ್ತುವಾರಿಗಳನ್ನ ಮಾಡಿದಾಗ ಯುಪಿ ಎರಡ್ ಸಾವಿರದ ನಾಲ್ಕರಲ್ಲಿ ಯುಪಿ ಗೆದ್ದಿರೋದು, ಬಿಜೆಪಿ ಗೆದ್ದಿರೋದು ಕೇವಲ ಹತ್ತು ಸೀಟು. ಎರಡ್ ಸಾವಿರದ ಒಂಬತ್ತರಲ್ಲಿ ಬಿಜೆಪಿ ಗೆದ್ದಿರೋದು ಹತ್ತೇ ಸೀಟು, ಎಂಬತ್ತು ಸೀಟ್ ಇದಾವೆ. ಸಹಜವಾದ ಭಾರತದಲ್ಲಿ ಒಂದು ನಂಬಿಕೆ ಇದೆ, ಯುಪಿ ಗೆದ್ದವನು ಭಾರತವನ್ನು ಗೆದ್ದಾನೆ ಅಂತ. ಯಾಕೆಂದ್ರೆ ಎಂಬತ್ತು ಸೀಟ್ ಇದಾವೆ. ಆ ಎಂಬತ್ತು ಸೀಟಲ್ಲಿ ಎರಡ್ ಸಾವಿರದ ನಾಲ್ಕಕ್ಕೆ ಹತ್ತು, ಎರಡ್ ಸಾವಿರದ ಒಂಬತ್ತಕ್ಕೆ ಹತ್ತು. ಬಿಜೆಪಿಯ ವೋಟ್ ಶೇರ್ ನೀವು ಪ್ರತಿ ಚುನಾವಣೆಯಲ್ಲಿ ನೋಡಿದಾಗ ಇಪ್ಪತ್ತೆರಡು ಪರ್ಸೆಂಟ್, ಹದಿನೇಳು ಪರ್ಸೆಂಟ್ ಗಿಂತ ಯು ಪಿಯಲ್ಲಿ ಅವ್ರ ವೋಟ್ ಶೇರ್ ಇಲ್ಲ. ಆದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅಮಿತ್ ಶಾ ಅವರು ಯುಪಿಯ ಇನ್ಚಾರ್ಜ್ ಆದ್ಮೇಲೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬಿಜೆಪಿ ಟೋಟಲ್ ಸೀಟ್ ಗೆದ್ದಿರೋದು ಇನ್ನೂರ ಎಂಬತ್ತೆರಡು. ಇನ್ನೂರ ಎಂಬತ್ತೆರಡರಲ್ಲಿ ಎಪ್ಪತ್ತೊಂದು ಸೀಟು ಉತ್ತರ ಪ್ರದೇಶ.
ಹತ್ತು ಸೀಟ್ ಗೆದ್ದಂತಹ ಬಿಜೆಪಿ ರಾತ್ರಿ ಬೆಳಗಾಗೋದ್ರೊಳಗಡೆ ಎಪ್ಪತ್ತೊಂದು ಸೀಟ್ ಗೆಲ್ತಾರೆ ಎಂಬುದಾದ್ರೆ ಅದು ದೊಡ್ಡ ಒಂದು ಜಾದುವೇ ಆಗಿರ್ಬೇಕು ಅನ್ನೋದೇ ಬಿಟ್ರೆ ಅದು ಪ್ರಜಾಪ್ರಭುತ್ವ ಅಲ್ಲ. ಆ ಎಪ್ಪತ್ತೊಂದು ಸೀಟ್ಗಳಲ್ಲಿ ನೀವು ಅರವತ್ತು ಸೀಟ್ ಮೈನಸ್ ಮಾಡಿ, ಅದು ಸುಳ್ಳು ಅನ್ನೋದೇ ಆದ್ರೆ ಕೇವಲ ಒಂದೇ ರಾಜ್ಯದಲ್ಲಿ ಮಾತಾಡ್ತಾ ಇದ್ದೀನಿ. ಇನ್ನು ನಿಮಗೆ ಗುಜರಾತ್, ರಾಜಸ್ಥಾನ್, ಮಧ್ಯಪ್ರದೇಶ್, ಬಿಹಾರ್, ಅಸ್ಸಾಂ ಇದಿಷ್ಟು ಸ್ಟಾಟಿಸ್ಟಿಕ್ಸ್ ನೋಡಿದ್ರೆ ನಿಮ್ಮ ಒಳಗಡೆ ಒಂದು ನಂಬಿಕೆ ಬರಬೇಕು, ಇಲ್ಲ ಇದು ಕಾಂಗ್ರೆಸ್ ಕಾರ್ಯಕರ್ತನಾಗಿ ಅಲ್ಲ, ಭಾರತೀಯ ಪ್ರಜೆಯಾಗಿ ನೀವೇನ್ ಮಾಡಬೇಕು ಅನ್ನೋದು ನೀವು ತಿಳ್ಕೋಬೇಕು. ಈ ಡಾಟಾ ನಿಮಗೆ ಕೊಟ್ಟಿರುವುದು ಅದು. ಯು ಪಿಯಲ್ಲಿ ಇಪ್ಪತ್ತೆರಡು ಪರ್ಸೆಂಟ್ ವೋಟ್ ಶೇರ್ ಇರಲಿಲ್ಲ ಬಿಜೆಪಿಗೆ, ಒಮ್ಮೆಲೆ ಅದು ನಲವತ್ತ ನಾಲ್ಕು ನಲವತ್ತೈದು ಪರ್ಸೆಂಟ್ ಹೋಗುತ್ತೆ. ಯು ಪಿಯ ಟೋಟಲ್ ಅವರೇಜ್ ಚುನಾವಣಾ ಫಲಿತಾಂಶದಲ್ಲಿ ಬಿಜೆಪಿಯ ವೋಟ್, ಬಿಜೆಪಿದಲ್ಲ, ಅಲ್ಲಿ ಮತದಾನ ನಡೀತಾ ಇದ್ದಿದ್ದೆ ನಲವತ್ತೇಳು ಪರ್ಸೆಂಟ್. ಇತಿಹಾಸದಲ್ಲಿ ನಲವತ್ತೇಳು ಪರ್ಸೆಂಟ್ ಇಂದ ಮೇಲೆ ಹೋಗ್ಲಿಲ್ಲ ಯು ಪಿಯಲ್ಲಿ. ಆದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅದು ಐವತ್ತೆಂಟು ಪರ್ಸೆಂಟ್ ಸರ್, ಐವತ್ತೆಂಟು ಪರ್ಸೆಂಟ್, ಹನ್ನೊಂದು ಪರ್ಸೆಂಟ್ ವೋಟ್ ಶೇರ್ ಜಾಸ್ತಿ ಆಗತ್ತೆ. ಎರಡು ಕೋಟಿ ಮತದಾರರು ಈ ಹದಿಮೂರು ಕೋಟಿಯಲ್ಲಿ ಎಲ್ಲಿಂದ ಬಂದರು ಕೇಳಿದ್ರೆ ಎರಡು ಕೋಟಿಗಿಂತ ಹೆಚ್ಚಿನ ಮತದಾರರು ಬಂದಿದ್ದು ಯು ಪಿಯಿಂದನೇ, ಯು ಪಿಯಿಂದನೇ ಬಂದಿದ್ದು. ನೀವು ಇನ್ನೂರ ಎಂಬತ್ತೆರಡರಲ್ಲಿ ಬರೀ ಯು ಪಿ ಅರವತ್ತು ಮೋಸದ ಸೀಟ್ ಅಂತ ಕರೆದು ಅದನ್ನ ಮೈನಸ್ ಮಾಡಿದ್ರೆ ಬಿಜೆಪಿ ಟೋಟಲ್ ಇನ್ನೂರ ಇಪ್ಪತ್ತೆರಡು ಸೀಟ್ ಕ್ರಾಸ್ ಆಗಲಿಲ್ಲ, ಬಿಜೆಪಿ ಅಧಿಕಾರಕ್ಕೆ ಬರಲಿಲ್ಲ, ಮೋದಿ ಅವರು ಪ್ರಧಾನಿ ಆಗಲಿಲ್ಲ, ಅಮಿತ್ ಶಾ ಅವರು ಗೃಹ ಮಂತ್ರಿ ಆಗಿರ್ತಿರ್ಲಿಲ್ಲ. ಅಲ್ಲಿ ನಮ್ಮ ತಪ್ಪಿದೆ. ಯಾಕಂದ್ರೆ ನಾವು ಬೂತಲ್ಲಿ ಕೂರಿಸುವವರನ್ನ ಸರಿಯಾಗಿ ಟ್ರೈನಿಂಗ್ ಮಾಡಲಿಲ್ಲ. ಅಲ್ಲಿ ಕಳ್ಳತನ ಆಗ್ತಾ ಇದೆ. ಆ ಕಳ್ಳತನ ನಿಲ್ಲಿಸುವವರು ಯಾವುದೇ ಎಂ ಎಲ್ ಎ ಅಲ್ಲ, ಯಾವುದೇ ಡಿ ಸಿ ಸಿ ಅಧ್ಯಕ್ಷ ಅಲ್ಲ, ರಾಹುಲ್ ಗಾಂಧಿ ಅವರು ಅಲ್ಲ, ಸಿದ್ದರಾಮಯ್ಯನವರು ಅಲ್ಲ. ಆ ಕಳ್ಳತನವನ್ನ ನಿಲ್ಸಕ್ ಸಾಧ್ಯ ಇದ್ರೆ ಅದು ಬೂತ್ ಏಜೆಂಟ್ ಮತ್ತೆ ಬಿ ಎಲ್ ಎಗೆ ಮಾತ್ರ.
ಭವಿಷ್ಯ ಕೊಟ್ಟಿರುವ ದೇವಸ್ಥಾನಕ್ಕೆ ಬಂದಿದ್ದೀನಿ. ಕರೆದಿದ್ದಕ್ಕೆ ನನಗೆ ಮೊಟ್ಟ ಮೊದಲಾಗಿ ವಿಜಯ್ ಕುಮಾರ್ ಸರ್ ಅವ್ರಿಗೆ ಧನ್ಯವಾದಗಳು ಅರ್ಪಿಸ್ತೇನೆ. ಬಹಳಷ್ಟು ಸಲ ಅವರು ನನ್ನ ಕಚೇರಿಗೆ ಬಂದ್ಬಿಟ್ಟು ಒಂದು ಸಲ, ಈ ಮೊದಲೇ ಎರಡು ಸಲ ಬಂದಿದ್ದೆ, ಬಟ್ ಈ ಕಚೇರಿಗೆ ಬರಕ್ಕೆ ಆಗಿರ್ಲಿಲ್ಲ. ಇವತ್ತು ನಾನು mysuru ವಿಶ್ವವಿದ್ಯಾಲಯದಲ್ಲಿ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ವಿಷಯವಾಗಿ ಒಂದು ಅಂತಿಮ ದಿನವಾದ ಇವತ್ತು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರೋದ್ನ ಮೂರು ಕುಲಪತಿಗಳು ಕೂಡ ಅಲ್ಲಿ ಭಾಗಿಯಾಗಿದ್ರು. ಅಲ್ಲಿ ನನ್ನನ್ನು ಆಹ್ವಾನಿಸಿದಕ್ಕಾಗಿ ಮುಖ್ಯ ಅತಿಥಿಯಾಗಿ ಬಂದು ಅಲ್ಲಿ ಭಾಗವಹಿಸಿ, ಇಲ್ಲಿ ಅವಾಗ ಫೋನ್ ಮಾಡಿದ್ರು, ಇಲ್ಲಿ ಒಂದು ಕಾರ್ಯಕ್ರಮ ಇದೆ ಬನ್ನಿ ಒಂದ್ಸಲ ಅಂತ ಹೇಳಿ ಸಮಯ ಮಾಡಿಕೊಂಡು ಬಂದಿದ್ದೀನಿ. ಆಹ್ವಾನಿಸಕ್ಕೂ ಧನ್ಯವಾದಗಳು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ.
ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.